ಒಂದೆಡೆ ಗಬ್ಬೆದ್ದು ನಾರುತ್ತಿರುವ ಚರಂಡಿ ನೀರು, ಮತ್ತೊಂದೆಡೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಗ್ರಾಮಸ್ಥರು. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ವಿಜಯನಗರ ಜಿಲ್ಲೆ ಕಡಲ್ಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬ್ಯಾಲಾಳು ಗ್ರಾಮದಲ್ಲಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿಡಿಒ ಅಧಿಕಾರಿಗಳಿಗೆ ಗ್ರಾಮಸ್ಥರು ಗಮನಕ್ಕೆ ತಂದರೂ ಅವರು ಮಾತ್ರ ಕ್ಯಾರೆ ಅನ್ನುತ್ತಿಲ್ಲ. ಸರ್ಕಾರ ಪ್ರತಿ ವರ್ಷ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗಾಗಿ ಬಜೆಟ್ ಮಂಡನೆಯಲ್ಲಿ ಹಣ ಬಿಡುಗಡೆ ಮಾಡಿದ್ರು ಚರಂಡಿ ಮಾಡಲು ಇವರಿಗೆ ಏನ್ ತೊಂದರೆ ಎಂದು ಇಡೀ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಇಡೀ ಶಾಪ ಹಾಕುತ್ತಿದ್ದಾರೆ.
ಪುಣ್ಯ ಬರ್ತೆ ಪೂರ ಉಪ್ಪುಡಿ ಇಲ್ಲಡೆ ಕಲ್ದಾಗ ಕಾಲ್ದಾಗ ಓಡಾಡಂಗಿಲ್ಲ ನೋಡು.
ಏನು ಕೆಲಸ ಮಾಡಲ್ಲಮ್ಮ ಅವ್ರು ಕೇಳಿದ್ರೆ ಇಲ್ಲಿ ಏನಂತ ಹೇಳ್ತಾರೆ ಕೇಳಿದ್ರೆ?
ಎಲ್ಲಿಗೆ ಬರ ಕೇಳ ಬಂದು ಬಿಡ್ತಾವ, ಬದುಕಿಗೆ ಹೋಗ್ಬಿಟ್ಟಾರ ಅಪ್ಪ ಎಲ್ಲರೂ.
ಇದು ಕೇಳಿದ್ರೆ ಅವ್ರ ಕಿವಿಗೆ ಹಾಕಂತಿಲ್ಲ.
ಪುಣ್ಯ ಬರ್ತೆ ಮಾಡಿದ್ರೆ ನಿಮಗೆ ನೀರು ಹೇಳ್ಬಾರ್ದು ನೋಡಿ. ನಾವ ಒಣ ಮಾಡ್ಕೊಂಡಿವಪ್ಪ, ಅದನ್ನೆಲ್ಲ ನೀರು ಮುಂದೆ ನಿಂತು ಬಿಟ್ಟು ಇದ್ದೊಟ್ಟು ಮಾಡ್ಕೊಂಡ್ ಪುಣ್ಯ ಬರ್ತೆ ಪೂರ ಉಪ್ಪುಡಿ ಇಲ್ಲಡೆ ಕಲ್ದಾಗ ಕಾಲ್ದಾಗ ಓಡಾಡಂಗಿಲ್ಲ ನೋಡು.
ಏನು ಕೆಲಸ ಮಾಡಲ್ಲಮ್ಮ ಅವ್ರು ಕೇಳಿದ್ರೆ ಇಲ್ಲಿ ಏನಂತ ಹೇಳ್ತಾರೆ ಕೇಳಿದ್ರೆ?
ಎಲ್ಲಿಗೆ ಬರ ಕೇಳ ಬಂದು ಬಿಡ್ತಾವ, ಬದುಕಿಗೆ ಹೋಗ್ಬಿಟ್ಟಾರ ಅಪ್ಪ ಎಲ್ಲರೂ.
ಇದು ಕೇಳಿದ್ರೆ ಅವ್ರ ಕಿವಿಗೆ ಹಾಕಂತಿಲ್ಲ.
ಪುಣ್ಯ ಬರ್ತೆ ಮಾಡಿದ್ರೆ ನಿಮಗೆ ನೀರು ಹೇಳ್ಬಾರ್ದು ನೋಡಿ. ನಾವ.
ಇನ್ನು ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಾಡದ ಕೆಲಸವನ್ನ ಗ್ರಾಮಸ್ಥರು ರಸ್ತೆ ಬದಿಯಲ್ಲಿ ನೀರು ಹೋಗುವುದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಪಕ್ಕದಲ್ಲೇ ಶಾಲೆ ಇದ್ದು ನೂರಾರು ಮಕ್ಕಳು ವಿದ್ಯಾಭ್ಯಾಸವನ್ನ ಕಲಿಯೋದಕ್ಕೆ ಶಾಲೆಗೆ ಬರ್ತಾರೆ. ಆದರೆ ಮಕ್ಕಳು ಮಾತ್ರ ಮೂಗಿ ಮುಚ್ಚಿಕೊಂಡೇ ಶಾಲೆ ಕಲಿಯುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚರಂಡಿ ಇಲ್ಲದೆ ದಿನನಿತ್ಯ ಪರದಾಟ ನಡೆಸಿದ ಗ್ರಾಮದ ನಿವಾಸಿ ಹುಲ್ಲುಗಪ್ಪ ಏನಂದ್ರು ನೋಡಿ.
ಅಲ್ಲ, ಇದಿಷ್ಟೆಲ್ಲ ಗಲೀಜ್ ಇರ್ತೈತಲ್ಲ,
ಎಲ್ಲ ಗಲೀಜ್ ನೀರೆಲ್ಲ ಎಲ್ಲಿ ಹೋಗ್ತದೆ ಗೊತ್ತೇನ್ರಿ? ಇದು ಆ ದೇವಸ್ಥಾನ ಐತಲ್ಲ ಮುಂದ್ಗಡೆ.
ಹೇಳ್ರಿ ಸರ್, ಇದು ಇಲ್ಲಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಇದೆ ಅಲ್ಲ, ಇಲ್ಲಿನ ಅಧ್ಯಕ್ಷ ಆಗ್ಲಿ PDO ಆಗ್ಲಿ.
ಅದರ ಸರ್ PDO ಅಂತ ಇಲ್ಲ, ಕಡ್ಲಬಾಳ ಪಂಚಾಯತಿ ನಮ್ಮದು.
ಹಾ ಹೌದು.
ಗ್ರಾಮ ಪಂಚಾಯತಿಲಿಂದ ಮೆಂಬರ್ ಕೂಡ ಅದಾರೆ.
ಹಾ,
ಮೆಂಬರ್ ಇದ್ರು ಕೂಡ ಅವ್ರು ಏನು ಇದನ್ನ ಕಿವಿಗೆ ಹಾಕಿಕೊಂತ ಮಾಡ್ತಾ ಇಲ್ಲ.
ಇಲ್ಲೇನು ಕೆಲಸ ಮಾಡಿಸಿಲ್ಲ. ಇಲ್ಲೇ ಇದು ಮೆಂಬರ್ ಕೂಡ ಇದೇ ಊರಿನಾರ ಅವರು, ಇಲ್ಲೇ ಅಡ್ಡಾಡ್ತಾರೆ, ಬಟ್ ಅದೇನು ಕೆಲಸನೂ ಮಾಡ್ತಿಲ್ಲ.
ಇದೇ ಊರಲ್ಲಿ ಏನೇನದು ಮಾಡ್ತಾ ಇಲ್ಲ.
ಅಲ್ಲ, ಇಷ್ಟೆಲ್ಲ ಗಲೀಜ್ ಐತಲ್ಲ ಗೋ, ಇಲ್ಲೆಲ್ಲ ಗುಂಡಿಗಳೆಲ್ಲ ಬಿದ್ದವೆ.
ಇದೇ ಸರ್, ಅವರೇ ಮೆಂಬರ್ಗಳನ್ನು ಇದೇ ರೋಡ್ನಲ್ಲಿ ಅಡ್ಡಾಡ್ತಾರೆ, ಇದೇ ಗುಂಡಲ್ಲಿ ಅಡ್ಡಾಡ್ತಾರೆ.
ಹಾ ಹಾ
ಇದನ್ನ ಹಚ್ಚಿಗೆಂದು ಈ ಸೈಡ್ ಚರಂಡಿ ನಾವು ಕೊಟ್ಟಿದ್ದೀವಿ ಮೇಲೆ, ಇನ್ನು ಬರ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದಾರೆ ಅವರು.
ಹಾ ಹಾ ಹೌದ್ರಿ.
ಅದು ನೀರೆಲ್ಲ ಬೇರೆ ಜನರಲ್ ವಾರ್ಡ್ಲಿಂದ ಬಂದು ನಮ್ಮ SC colony ದೇವಸ್ಥಾನ ಮುಂದ್ಗಡೆ ಹೋಗುತ್ತೆ. ನಾವು ಅವ್ರು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ.
ಅಧ್ಯಕ್ಷರು ಯಾರು ಇದಾರೆ ಇಲ್ಲಿ?
ಅಧ್ಯಕ್ಷರ ಕಡ್ಲಬಾಳ ಅವ್ರೆ ಗೊತ್ತಿದ್ನಪ್ಪ ಅಂದ್ರೆ PDO ಅವ್ರು ಬಂದ್ರು ಕೂಡ ಅವ್ರು ಏನ್ ನೋಡ್ತಾ ಇದಾರೆ?
ಅವ್ರ ಹೆಸರು? ಇಲ್ಲಿ PDO ಕೂಡ ಏನೂ ಬರಲ್ಲ.
ನಾವ್ ಹೇಳಿದೀವಪ್ಪ ನೋಡ್ರಿ ಸರ್, ಇದು ನೀರೆಲ್ಲ ಹೇಳ್ಬೋದು.
ಹಾ, PDO ಅಂತ ಹೇಳ್ತಾರೆ.
ಆ PDO ಅವ್ರು ಬರ್ತಾರ, ಇಲ್ಲೇ ಜಗ್ಸಲ ಓಡಾಡ್ತಾರ.
ಹಾ, ಇಲ್ಲಿ
ಓಡಾಡಿದ್ರು ಅವ್ರು ಏನು ಕಿವಾಗ ಹಾಕ್ತಿಲ್ಲ.
ಮತ್ತೇನ್ ಸಮಸ್ಯೆ ಐತ್ರಿ ಇಲ್ಲಿ ಅಣ್ಣ?
ಮತ್ತೇನಿಲ್ಲ ಸರ್, ಅದರಿಂದ ಬರೋಂಥ ನೀರು ಸೈಡ್ ಚರಂಡಿ ಕೊಟ್ರೆ ದೇವಸ್ಥಾನದಲ್ಲಿ ಹೋಗಂಥದ್ದು ಒಂದು ತಪ್ಪುತ್ತೆ, ಇಲ್ಲಿ ಮನೆಯಿಂದ ಕೂಡ ಗಲೀಜಾಗ ತಪ್ಪುತ್ತೆ.
ಹಾ. ಹ್ಮ್ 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 ಹ್ಮ್
ಹಂಗಾಗಿ ನಮಗೆ ಇದನ್ನ ಮಾಡಿಸಿದ್ರೆ ಬಹಳ ಚೆನ್ನಾಗತ್ತೆ. ಅಧ್ಯಕ್ಷರು ಕೂಡ ಇಲ್ಲೇ ಓಡಾಡ್ತಾರೆ ಸರ್.
ಅಧ್ಯಕ್ಷರು ಇಲ್ಲಿ ಅಡ್ಡಾಡಿದ್ರು ಏನು ಕೆಲಸ ಮಾಡಲ್ಲ, ಸುಮ್ನೆ.
ಏನು ಮಾಡ್ತಾ ಇಲ್ಲ, ನೋಡ್ತಾ ಇದಾರೆ ಅವರು. ಬೆಳಕರಿದ್ರೂ ಬೊಮ್ಮನಹಳ್ಳಿಗೆ ಹೋಗ್ಬೇಕು ತಾಲೂಕು ಆಫೀಸ್ ನಾಡ ಕಚೇರಿಗೆ, ಅಲ್ಲಿ ಕೂಡ ಏನು ಇದನ್ನೇ ಅವ್ರು ಓಡಾಡ್ಬೇಕಾದ್ರೆ ಸೈಡ್ ಚರಂಡಿ ಬರ್ತತಿ, ಅದು ಬರ್ತತಿ ಅಂತ ಹೇಳ್ತಾ ಇದಾರೆ.
ಹೌದು,
ಹಿಂಗೆ ಸುಮ್ಮನೆ ಇದು ಮಾಡ್ತಾ ಇದಾರೆ.
ಹೋಗಿ ತೋರ್ಸು. ಇದು ಈ ನೀರು ಎಲ್ಲಿಗೆ ಹೋಗುತ್ತಿದೆ ಎಲ್ಲ ಗಲೀಜ್ ನೀರು?
ಈ ನೀರು ದೇವಸ್ಥಾನ ಮುಂದೆ ಹೋಗಿ ಮುಂದ್ಗಡೆ ಒಂದು ಚರಂಡಿ ಇದೆ ಅಲ್ಲಿ, ಆ ಸೈಡ್ ಇಲ್ಲಿ ಬಂದಿಲ್ಲ, ಆ ಚರಂಡಿ ಬರ್ತದೆ ಸರ್.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಇದು ದೇವಸ್ಥಾನ ಮುಂದೆ ಹೋಗಿ ಈ ಕಡೆ ಬರ್ರಿ, ಮತ್ತೆ ಕಾಲ್ ಜಾರಿ
ಇಲ್ಲೆಲ್ಲ ಮನೆ ಸಂಧಿ ಒಳಗಡೆ ಗಲೀಜಲ್ಲ ನೀರು.
ಆ ಸಂಧಿ ಒಳಗಡೆ ಹೋಗುತ್ತೆ ಸರ್. ಬರ್ರಿ ಸರ್. ಕೂಡ ಇಲ್ಲಿ ಮನೆ ಎಲ್ಲ ವಾಸ ಮಾಡ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ವಾಸ ಮಾಡಿದ್ರೆ ಯಾರ ಕಿವಾಗ ಹಾಕ್ಯಂತಲ್ಲ, ಸೀದಿ ಏನಿದ್ದು ಗಲೀಜು ನೀರು ಬಂದ್ರೆ ಆ ದೇವಸ್ಥಾನ ಮುಂದೆ ಹೋಗುತ್ತೆ.
ಪುಣ್ಯ ಬರ್ತೆ ಪೂರಾ ಉಪ್ಪುಡಿ ಇಲ್ಲಡೆ ಕತ್ಲ್ದಾಗ ಕಾಳ್ದಾಗ ಓಡಾಡಂಗಿಲ್ಲ ನೋಡು.
ಏನು ಕೆಲಸ ಮಾಡಲ್ಲಮ್ಮ ಅವ್ರು ಕೇಳಿದ್ರೆ ಇಲ್ಲಿ ಏನಂತ ಹೇಳ್ತಾರ ಕೇಳಿದ್ರೆ?
ಎಲ್ಲಿಗ್ ಬರ ಕೇಳ ಬಂದ್ ಬಿಡ್ತಾವ, ಬದುಕಿಗೆ ಹೋಗ್ಬಿಟ್ಟಾರ ಅಪ್ಪ ಎಲ್ಲರೂ.
ಇದು ಕೇಳಿದ್ರೆ ಅವ್ರ ಕಿವಿಗೆ ಹಾಕಂತಿಲ್ಲ.
ಪುಣ್ಯ ಬರ್ತೆ ಮಾಡಿದ್ರೆ ನಿಮಗೆ ನೀರು ಹೇಳ್ಬಾರ್ದು ನೋಡಿ. ನಾವ ವಾಣ ಮಾಡ್ಕೊಂಡ್ವಿಪ್ಪ, ಅದನ್ನೆಲ್ಲ ನೀರ್ ಮುಂಗ್ ನಿಂತು ಬಿಟ್ಟು.
ಇನ್ನಾದರೂ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಎಚ್ಚೆತ್ತುಕೊಂಡು ಈ ಗ್ರಾಮಕ್ಕೆ ಚರಂಡಿ ವ್ಯವಸ್ಥೆ ಮಾಡಲಿ ಎಂಬುದೇ ಪ್ರಜಾಧ್ವನಿ ನ್ಯೂಸ್ನ ಆಶಯ. ವರದಿ ಎನ್ ಪರಶುರಾಮ್.